ನಮಸ್ಕಾರ, ನಮ್ಮ ಇವತ್ತಿನ ಆಳವಾದ ಚರ್ಚೆಗೆ ನಿಮ್ಗೆ ಸ್ವಾಗತ. ಇಂದು ನಾವು ನೋಡ್ತಾ ಇರೋದು ಭಾರತದ ಒಂದು ಆ, ಬಹಳ ಮುಖ್ಯವಾದ ಸಂವಿಧಾನಿಕ ಸಂಸ್ಥೆ, ಅದೇ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ, ಅಂದ್ರೆ National Commission for Scheduled Tribes, short ಆಗಿ N C S T ಅಂತ ಹೇಳ್ತೀವಲ್ಲ ಅದು. ನಮ್ಮತ್ರ ಇರೋ ಸೋರ್ಸಸ್ ಅಂದ್ರೆ ಒಂದು ಚಾಪ್ಟರ್ ಇದೆ ಮತ್ತೆ ಒಂದು ಯೂಟ್ಯೂಬ್ ವಿಡಿಯೋ ಟ್ರಾನ್ಸ್ಕ್ರಿಪ್ಟ್ ಕೂಡ ಇದೆ. ಇವುಗಳಿಂದ ಸಾಕಷ್ಟು ಮಾಹಿತಿ ಸಿಗುತ್ತೆ. ಈ ಆಯೋಗ ಯಾಕೆ ಬಂತು, ಇದರ ಸ್ಟ್ರಕ್ಚರ್ ಏನು, ಇದಕ್ಕೆ ಪವರ್ಸ್ ಏನಿದೆ, ಮತ್ತಿದು ಎಕ್ಸಾಕ್ಟ್ಲಿ ಏನ್ ಕೆಲಸ ಮಾಡುತ್ತೆ. ಬನ್ನಿ ಇದ್ರ ಬಗ್ಗೆ ಆ, ಸ್ವಲ್ಪ ಡೀಪ್ ಆಗಿ ನೋಡೋಣ. ಹಾಗಿದ್ರೆ ಶುರು ಮಾಡೋಣ ಅಲ್ವಾ? ನನ್ನ ಮೊದಲನೇ ಪ್ರಶ್ನೆ ಅಂದ್ರೆ, ಈ ಎಸ್ ಟಿಗಳಿಗಂತನೇ ಒಂದು ಸಪರೇಟ್ ಕಮಿಷನ್ ಬೇಕು ಅಂತ ಯಾಕನ್ಸ್ತು? ಇದಕ್ಕೂ ಮುಂಚೆ ಬೇರೆ ಏನಾದ್ರೂ ಇತ್ತಾ?
ಹೌದು ಹೌದು, ಸ್ಟಾರ್ಟಿಂಗ್ನಲ್ಲೇ ಹೀಗಿರ್ಲಿಲ್ಲ. ಮೂಲ ಸಂವಿಧಾನದಲ್ಲಿ ಏನಂದ್ರೆ, ಎಸ್ ಸಿ ಮತ್ತು ಎಸ್ ಟಿಗಳ ಹಿತಾಸಕ್ತಿ ನೋಡ್ಕೊಳ್ಳೋಕೆ ಒಬ್ಬ ಸ್ಪೆಷಲ್ ಆಫೀಸರ್ ಇದ್ರು. ಆಮೇಲೆ ನೈನ್ಟೀನ್ ನೈಂಟಿರಲ್ಲಿ ಸಿಕ್ಸ್ಟಿ ಫಿಫ್ತ್ ಅಮೆಂಡ್ಮೆಂಟ್ ಬಂತು.
ಓ, ಸಿಕ್ಸ್ಟಿ ಫಿಫ್ತ್ ಅಮೆಂಡ್ಮೆಂಟ್.
ಹೌದು, ಆ ತಿದ್ದುಪಡಿಯಲ್ಲಿ ಎಸ್ ಸಿ ಮತ್ತೆ ಎಸ್ ಟಿ ಇಬ್ಬರಿಗೂ ಸೇರಿ ಒಂದೇ ನ್ಯಾಷನಲ್ ಕಮಿಷನ್ ರಚನೆ ಆಯಿತು. ಆದ್ರೆ ಆಮೇಲೆ ಗೊತ್ತಾಗಿದ್ದೇನೆಂದ್ರೆ, ಈ ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳೇ ಬೇರೆ. ಅವರ ಅದು ಭೌಗೋಳಿಕ ಸ್ಥಿತಿ, ಅವರ ಕಲ್ಚರ್, ಜೀವನ ಶೈಲಿ, ಇದೆಲ್ಲ ಪರಿಶಿಷ್ಟ ಜಾತಿಗಳಿಗಿಂತ ತುಂಬಾ ಅಂದ್ರೆ ತುಂಬಾನೇ ಬೇರೆ.
ಹ್ಮ್ ಹ್ಮ್ ಅಂದ್ರೆ ಅವರ ಅಗತ್ಯತೆಗಳು, ಚಾಲೆಂಜಸ್ ಎಲ್ಲ ಯುನೀಕ್ ಆಗಿತ್ತು.
ಎಕ್ಸಾಕ್ಟ್ಲಿ. ಒಂದೇ ಅಳತೆಗೋಲು ಸರಿ ಹೋಗಲ್ಲ ಅಂತ ಗೊತ್ತಾಯ್ತು. ಇದನ್ನ ಗುರುತಿಸಿ ಗವರ್ನ್ಮೆಂಟ್ ಫಸ್ಟ್ ಏನ್ ಮಾಡ್ತು ಅಂದ್ರೆ, ನೈನ್ಟೀನ್ ನೈಂಟಿ ನೈನ್ರಲ್ಲಿ ಒಂದು ಸಪ್ರೇಟ್ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ, ಅಂದ್ರೆ ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಅಂತ ಶುರು ಮಾಡ್ತು.
ಓ, ಇದು ಇಂಟ್ರೆಸ್ಟಿಂಗ್ ಇದೆ. ಅಂದ್ರೆ ಫಸ್ಟ್ ಮಿನಿಸ್ಟ್ರಿ ಬಂತು, ಆಮೇಲೆ ಸಪ್ರೇಟ್ ಕಮಿಷನ್ ಬಗ್ಗೆ ಯೋಚನೆ ಬಂತು, ಹೌದಾ?
ಹೌದು, ಅದೊಂದು ಲಾಜಿಕಲ್ ಸ್ಟೆಪ್. ಒಮ್ಮೆ ಸಪ್ರೇಟ್ ಮಿನಿಸ್ಟ್ರಿನೇ ಆದ್ಮೇಲೆ ಈ ಬುಡಕಟ್ಟು ಜನರ ರೈಟ್ಸ್, ಅವರ ವೆಲ್ಫೇರ್, ಡೆವಲಪ್ಮೆಂಟ್ ಇವುಗಳಿಗಾಗಿಯೇ ಒಂದು ಡೆಡಿಕೇಟೆಡ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಬೇಕೇ ಬೇಕು ಅನ್ನೋ ಒತ್ತಡ ಜಾಸ್ತಿ ಆಯಿತು. ಇದರ ರಿಸಲ್ಟ್ ಆಗಿ ಬಂದಿದ್ದೇ ಎರಡು ಸಾವಿರದ ಮೂರರ ಏಯ್ಟಿ ನೈನ್ತ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್. ಇದು ಬಹಳ important.
Eighty ninth Amendment two thousand three.
ಹೌದು. ಇದರಿಂದ ಏನಾಯ್ತು ಅಂದ್ರೆ, ಸಂವಿಧಾನಕ್ಕೆ Article three thirty eight A ಅಂತ ಸೇರಿಸಿದ್ರು. ಇದು ಮುಖ್ಯ. ಮತ್ತೆ ಮೊದಲಿದ್ದ ಆರ್ಟಿಕಲ್ ತ್ರೀ ಥರ್ಟಿ ಏಟ್ ಅಡಿಯಲ್ಲಿ ಎಸ್ ಸಿ ಎಸ್ ಟಿ ಎರಡಕ್ಕೂ ಇದ್ದ ಒಂದೇ ಕಮಿಷನ್ ಇತ್ತಲ್ಲ, ಅದನ್ನ ಸ್ಪ್ಲಿಟ್ ಮಾಡಿದ್ರು. ಸೊ ಹಳೆ ಆರ್ಟಿಕಲ್ ತ್ರೀ ಥರ್ಟಿ ಏಟ್ ಅದು ಎನ್ ಸಿ ಎಸ್ ಸಿ, ಅಂದ್ರೆ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗಕ್ಕಾಯಿತು. ಹೊಸದಾಗಿ ಬಂದ Article three thirty eight A ಇದೆಯಲ್ಲ, ಇದು ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗಕ್ಕೆ, ಅಂದ್ರೆ ಎನ್ ಸಿ ಎಸ್ ಟಿಗೆ ಮೀಸಲಾಯಿತು.
ಹೀಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಎನ್ ಸಿ ಎಸ್ ಟಿ ಒಂದು ಕಂಪ್ಲೀಟ್ ಆಗಿ ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಕೆಲಸ ಶುರು ಮಾಡಿತು. ಸಂವಿಧಾನದಲ್ಲೇ ಇದಕ್ಕೆ ಒಂದು ಸ್ಥಾನ ಸಿಕ್ತು.
ಓಕೆ, ಕ್ಲಿಯರ್ ಆಯ್ತು. ಅಂದ್ರೆ ಮೊದಲು ಒಂದು ಮಿನಿಸ್ಟ್ರಿ, ಆಮೇಲೆ ಒಂದು ಡೆಡಿಕೇಟೆಡ್ ಕಮಿಷನ್. ಇದು ಬುಡಕಟ್ಟು ಜನರ ಸ್ಪೆಸಿಫಿಕ್ ಸಮಸ್ಯೆಗಳಿಗೆ ರೆಸ್ಪಾಂಡ್ ಮಾಡೋ ಪ್ರಯತ್ನ. ಈಗ ಈ ಕಮಿಷನ್ನಲ್ಲಿ ಯಾರ್ಯಾರಿರ್ತಾರೆ? ಇದರ ಟೀಮ್ ಕಾಂಪೊಸಿಷನ್ ಹೇಗೆ?
ಇದರ ರಚನೆ ಅಂದ್ರೆ ಸಿಂಪಲ್ ಆಗಿದೆ. ಒಬ್ರು ಚೇರ್ಪರ್ಸನ್, ಅಧ್ಯಕ್ಷರು, ಒಬ್ರು ವೈಸ್ ಚೇರ್ಪರ್ಸನ್, ಉಪಾಧ್ಯಕ್ಷರು, ಮತ್ತೆ ಇನ್ನು ಮೂರು ಜನ ಮೆಂಬರ್ಸ್ ಇರ್ತಾರೆ. ಸೊ ಟೋಟಲ್ ಐದು ಜನ. ಈ ಐದು ಜನರನ್ನು ಯಾರು ನೇಮಕ ಮಾಡ್ತಾರೆ ಅಂದ್ರೆ ಭಾರತದ ರಾಷ್ಟ್ರಪತಿಗಳು. ಅವರು ತಮ್ಮ ಸಹಿ ಮತ್ತು ಮುದ್ರೆಯ ವಾರೆಂಟ್ ಮೂಲಕ ನೇಮಕ ಮಾಡ್ತಾರೆ. ಇದು ಆ ಹುದ್ದೆಗಳಿಗಿರೋ ಒಂದು ಹ್ಮ್ ಸಾಂವಿಧಾನಿಕ ಗಾಂಭೀರ್ಯವನ್ನ ತೋರಿಸುತ್ತೆ. ಅವರ ಸರ್ವಿಸ್ ಕಂಡೀಷನ್ಸ್, ಟೆನ್ಯೂರ್ ಅಂದ್ರೆ ಅಧಿಕಾರಾವಧಿ, ಇದೆಲ್ಲವನ್ನೂ ರಾಷ್ಟ್ರಪತಿಗಳೇ ಡಿಸೈಡ್ ಮಾಡಿರೋ ರೂಲ್ಸ್ ಪ್ರಕಾರ ಫಿಕ್ಸ್ ಮಾಡ್ತಾರೆ. ಸಾಮಾನ್ಯವಾಗಿ ಅಧಿಕಾರಕ್ಕೆ ಬಂದಾಗಿಂದ ಮೂರು ವರ್ಷ ಇವರ ಟರ್ಮ್ ಇರುತ್ತೆ.
ಮೂರು ವರ್ಷನಾ? ಇದು ಸಾಕಾಗುತ್ತಾ ಇಷ್ಟೊಂದು ದೊಡ್ಡ ಜವಾಬ್ದಾರಿ ನಿಭಾಯಿಸೋಕೆ?
ಹ್ಮ್ ಅದು ಚರ್ಚೆ ಮಾಡ್ಬೋದಾದ ವಿಷಯನೇ. ಕೆಲವರು ಸಾಕು ಅಂತಾರೆ, ಇನ್ನು ಕೆಲವರು ಇಷ್ಟು ಕಡಿಮೆ ಟೈಮಲ್ಲಿ ದೊಡ್ಡ ಇಂಪ್ಯಾಕ್ಟ್ ಮಾಡೋದು ಕಷ್ಟ ಅಂತಾರೆ. ಬಟ್ ರೂಲ್ಸ್ ಪ್ರಕಾರ ಮೂರು ವರ್ಷ. ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ. ಯಾರೇ ಆಗ್ಲಿ, ಚೇರ್ಪರ್ಸನ್, ವೈಸ್ ಚೇರ್ಪರ್ಸನ್ ಅಥವಾ ಮೆಂಬರ್, ಎರಡಕ್ಕಿಂತ ಹೆಚ್ಚು ಸಾರಿ ಆ ಹುದ್ದೆಗೆ ಅಪಾಯಿಂಟ್ ಆಗೋ ಹಾಗಿಲ್ಲ. ಮ್ಯಾಕ್ಸಿಮಮ್ ಎರಡು ಟರ್ಮ್ಸ್ ಅಷ್ಟೇ.
ಸರಿ, ಮೂರು ವರ್ಷದ ಟರ್ಮ್, ಮ್ಯಾಕ್ಸಿಮಮ್ ಎರಡು ಸಾರಿ. ಈಗ ಅತಿ ಮುಖ್ಯವಾದ ಪಾರ್ಟ್ಗೆ ಬರೋಣ. ಈ ಕಮಿಷನ್ನ ಫಂಕ್ಷನ್ಸ್ ಏನು? ನಿಖರವಾಗಿ ಏನ್ ಮಾಡುತ್ತೆ ಇದು?
ಇದರ ಕಾರ್ಯಗಳು ಆಕ್ಚುಲಿ ಬಹಳ ವಿಸ್ತಾರವಾದವು, ತುಂಬ ಇಂಪಾರ್ಟೆಂಟ್ ಕೂಡ. ಅದನ್ನು ನಾವು ಹೇಗೆ ಅಂದರೆ ಕೆಲವು ಕ್ಯಾಟಗರಿ ಮಾಡ್ಬೋದು. ಫಸ್ಟ್, ಮಾನಿಟರಿಂಗ್ ಮತ್ತು ಇವ್ಯಾಲ್ಯುಯೇಷನ್. ಅಂದ್ರೆ ಸಂವಿಧಾನದಲ್ಲಿ ಅಥವಾ ಬೇರೆ ಕಾನೂನುಗಳಲ್ಲಿ ಪರಿಶಿಷ್ಟ ಪಂಗಡಗಳಿಗೆ ಕೊಟ್ಟಿರುವ ಸೇಫ್ ಗಾರ್ಡ್ಸ್, ರಕ್ಷಣೆಗಳು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಿದೆಯಾ ಇಲ್ವಾ ಅಂತ ನೋಡೋದು, ಪರಿಶೀಲಿಸೋದು.
ಸೇಫ್ ಗಾರ್ಡ್ಸ್ ಅಂದ್ರೆ ಉದಾಹರಣೆಗೆ?
ಹ್ಮ್ ಉದಾಹರಣೆಗೆ reservation in education and jobs, ಅವರ ಭೂಮಿ ಬೇರೆಯವರ ಪಾಲಾಗದಂತೆ ತಡೆಯೋ ಕಾನೂನುಗಳು, ಅಟ್ರಾಸಿಟೀಸ್ ವಿರುದ್ಧ ರಕ್ಷಣೆ, ಇವೆಲ್ಲ ಸೇಫ್ ಗಾರ್ಡ್ಸ್. ಇವು ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಮಾಡ್ತಿದೆ ಅಂತ ಅನಲೈಸ್ ಮಾಡೋದು ಒಂದು ಮುಖ್ಯ ಕೆಲಸ. ಸೆಕೆಂಡು, ಇನ್ವೆಸ್ಟಿಗೇಷನ್ ಆಫ್ ಕಂಪ್ಲೇಂಟ್ಸ್. ಅಂದ್ರೆ ಪರಿಶಿಷ್ಟ ಪಂಗಡದ ಯಾರಿಗಾದರೂ ವ್ಯಕ್ತಿಗೆ ಅಥವಾ ಕಮ್ಯುನಿಟಿಗೆ ಅವರ ರೈಟ್ ಸಿಕ್ಕಿಲ್ಲ ಅಥವಾ ಸೇಫ್ ಗಾರ್ಡ್ಸ್ನಿಂದ ವಂಚಿತರಾಗಿದ್ದಾರೆ ಅಂತ ಸ್ಪೆಸಿಫಿಕ್ ಕಂಪ್ಲೇಂಟ್ಸ್ ಏನಾದರೂ ಬಂದ್ರೆ ಅದರ ಬಗ್ಗೆ ತನಿಖೆ ಮಾಡೋದು. ಇದು ಆಕ್ಚುಲಿ ನೇರವಾಗಿ ಜನರಿಗೆ ಹೆಲ್ಪ್ ಆಗೋ ಥರದ ಕೆಲಸ. Third, participation in planning and advice. ಪರಿಶಿಷ್ಟ ಪಂಗಡಗಳ ಸೋಷಿಯೋ ಎಕನಾಮಿಕ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಪ್ಲಾನಿಂಗ್ ಪ್ರಾಸೆಸ್ನಲ್ಲಿ ಭಾಗವಹಿಸೋದು, ಸರ್ಕಾರಕ್ಕೆ ಸಲಹೆ ಕೊಡೋದು. ಅಷ್ಟೇ ಅಲ್ಲ, ಸೆಂಟ್ರಲ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ಸ್ ಮಾಡ್ತಿರುವ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಎಷ್ಟು ಸಕ್ಸಸ್ ಆಗಿದೆ ಅಂತ ಇವ್ಯಾಲ್ಯೂಯೇಟ್ ಮಾಡೋದು ಕೂಡ ಇದರ ಕೆಲಸ.
ಅಂದ್ರೆ ಬರೀ ಸಮಸ್ಯೆ ಹೇಳೋದಲ್ಲ, ಸೊಲ್ಯೂಷನ್ನ ಭಾಗ ಆಗೋದ್ ಕೂಡ ಇದ್ರ ಕೆಲ್ಸ ಅಲ್ವಾ?
ಖಂಡಿತ. ಇನ್ನು ನಾಲ್ಕನೆಯದು ರಿಪೋರ್ಟಿಂಗ್.
ತನ್ನ ಕೆಲಸಗಳ ಬಗ್ಗೆ ಪ್ರತಿ ವರ್ಷ ಒಂದು ಆನ್ಯುವಲ್ ರಿಪೋರ್ಟನ್ನ ರಾಷ್ಟ್ರಪತಿಗಳಿಗೆ ಸಬ್ಮಿಟ್ ಮಾಡಬೇಕು. ಬೇಕು ಅಂದ್ರೆ ಮಧ್ಯಂತರ ವರದಿ, ಅಂದ್ರೆ ಇಂಟರಿಮ್ ರಿಪೋರ್ಟ್ ಕೂಡ ಕೊಡಬಹುದು. ಐದನೆಯದು ರೆಕಮೆಂಡೇಶನ್ಸ್. ಆ ಸೇಫ್ಗಾರ್ಡ್ಸ್ ಅನ್ನ ಇನ್ನೂ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಕ್ಕೆ ಏನ್ ಮಾಡಬೇಕು, ಪರಿಶಿಷ್ಟ ಪಂಗಡಗಳ ಪ್ರೊಟೆಕ್ಷನ್, ವೆಲ್ಫೇರ್, ಸೋಷಿಯೋ ಎಕನಾಮಿಕ್ ಡೆವಲಪ್ಮೆಂಟ್ಗೆ ಸೆಂಟ್ರಲ್ ಅಥವಾ ಸ್ಟೇಟ್ ಗೌರ್ಮೆಂಟ್ಸ್ ಏನೆಲ್ಲ ಸ್ಟೆಪ್ಸ್ ತಗೋಬೇಕು ಅಂತ ಶಿಫಾರಸುಗಳನ್ನ ಮಾಡೋದು. ಲಾಸ್ಟ್ಲಿ, ರಾಷ್ಟ್ರಪತಿಗಳು ಆಗಾಗ ಕೊಡೋ ಪರಿಶಿಷ್ಟ ಪಂಗಡಗಳಿಗೆ ಸಂಬಂಧಪಟ್ಟ ಬೇರೆ ಯಾವುದೇ ಕೆಲಸಗಳನ್ನ ಮಾಡೋದು.
ನೀವೀಗಷ್ಟೇ ಹೇಳಿದ್ರಿ, ರಾಷ್ಟ್ರಪತಿಗಳು ವಹಿಸ್ಕೊಡೋ ಬೇರೆ ಕೆಲ್ಸಗಳು ಅಂತ. ನಮ್ಮ ಸೋರ್ಸ್ನಲ್ಲಿ ಎರಡ್ ಸಾವಿರದ ಐದರಲ್ಲಿ ರಾಷ್ಟ್ರಪತಿಗಳು ಕೆಲವು ಸ್ಪೆಸಿಫಿಕ್ ಎಕ್ಸ್ಟ್ರಾ ಜವಾಬ್ದಾರಿಗಳನ್ನ ಈ ಕಮಿಷನ್ಗೆ ಕೊಟ್ಟಿದ್ದಾರೆ ಅಂತ ಇದೆಯಲ್ಲ, ಅವ್ಯಾವು?
ಹ್ಮ್ ಹ್ಮ್.
ಅವು ಕೇಳೋಕೆ ತುಂಬಾ ಪ್ರಾಕ್ಟಿಕಲ್ ಆಗಿ ಗ್ರೌಂಡ್ ಲೆವೆಲ್ ಇಶ್ಯೂಸ್ಗೆ ಕನೆಕ್ಟ್ ಆದಂಗೆ ಕಾಣ್ತಿದೆ.
ಆ ಇಲ್ಲಿ ಆಕರ್ಷಕವಾದ ವಿಷಯವೇ ಅದು. ಹೌದು, ನೀವು ಹೇಳಿದ್ದು ಕರೆಕ್ಟು. ಎರಡು ಸಾವಿರದ ಐದರಲ್ಲಿ ಕೊಟ್ಟ ಈ ಸ್ಪೆಷಲ್ ರೆಸ್ಪಾನ್ಸಿಬಿಲಿಟೀಸ್ ಇದೆಯಲ್ಲ, ಅವು ಬುಡಕಟ್ಟು ಸಮುದಾಯಗಳ ರಿಯಲ್ ಲೈಫ್ ಮತ್ತೆ ಅವರ ಹಕ್ಕುಗಳಿಗೆ ಡೈರೆಕ್ಟ್ ಆಗಿ ಸಂಬಂಧಪಟ್ಟಿದ್ದು. ಬರೀ ಥಿಯರಿ ಅಲ್ಲ, ಬಹಳ ರಿಯಲಿಸ್ಟಿಕ್. ಕೆಲವು ಇಂಪಾರ್ಟೆಂಟ್ ನೋಡೋಣ. ಒಂದು, ರಿಸೋರ್ಸ್ ರೈಟ್ಸ್. ಅಂದ್ರೆ ಅರಣ್ಯವಾಸಿ ಎಸ್ಟಿಗಳಿಗೆ ಮೈನರ್ ಫಾರೆಸ್ಟ್ ಪ್ರೊಡ್ಯೂಸ್ ಮೇಲೆ, ಅಂದ್ರೆ ಆ ಅಂಟು, ಜೇನು, ಬೀಡಿ ಎಲೆ, ಬಿದ್ರು ಈ ತರಹ ಓನರ್ಶಿಪ್ ರೈಟ್ಸ್ ಸಿಗೋ ಹಾಗೆ ಮಾಡಕ್ಕೆ ಏನು ಕ್ರಮ ತಗೋಬೋದು ಅಂತ ನೋಡೋದು. ಹಾಗೇನೆ ಮಿನರಲ್ ರಿಸೋರ್ಸಸ್, ವಾಟರ್ ರಿಸೋರ್ಸಸ್ ಮೇಲೆ ಬುಡಕಟ್ಟು ಜನರ ಹಕ್ಕನ್ನ ಹೇಗೆ ಕಾಪಾಡೋದು ಅಂತ ಸಜೆಸ್ಟ್ ಮಾಡೋದು. ಇದು ತುಂಬಾ ಸೆನ್ಸಿಟಿವ್ ಇಶ್ಯೂ, ಯಾಕಂದ್ರೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಬಂದಾಗ ಫಸ್ಟ್ ಕಾನ್ಫ್ಲಿಕ್ಟ್ ಬರೋದೇ ಈ ರಿಸೋರ್ಸಸ್ ಮೇಲೆ. ಎರಡು, ಲೈವ್ಲಿಹುಡ್ ಮತ್ತು ರಿಹ್ಯಾಬಿಲಿಟೇಷನ್. ಟ್ರೈಬಲ್ ಜನರಿಗೆ ಸಸ್ಟೈನಬಲ್ ಆದ ಲೈವ್ಲಿಹುಡ್ ಸ್ಟ್ರಾಟಜೀಸ್ ಕೊಡಕ್ಕೆ ಸ್ಟೆಪ್ಸ್ ಸಜೆಸ್ಟ್ ಮಾಡೋದು. ಮತ್ತೆ ಡ್ಯಾಮ್, ಮೈನಿಂಗ್ ಈ ತರಹ ಪ್ರಾಜೆಕ್ಟ್ಸ್ಗಳಿಂದ ಡಿಸ್ಪ್ಲೇಸ್ ಆಗ್ತಾರಲ್ಲ ಟ್ರೈಬಲ್ಸ್, ಅವರಿಗೆ ಕೊಡುವ ಕಾಂಪೆನ್ಸೇಷನ್, ರಿಲೀಫ್ ಮತ್ತು ರಿಹ್ಯಾಬಿಲಿಟೇಷನ್ ಮೆಷರ್ಸ್ ಅನ್ನ ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ನೋಡೋದು.
ಇದು ನಿಜವಾಗ್ಲೂ ದೊಡ್ಡ ಚಾಲೆಂಜ್. ಡಿಸ್ಪ್ಲೇಸ್ ಆದವರಿಗೆ ನ್ಯಾಯ ಸಿಗೋದು ತುಂಬಾ ಕಷ್ಟದ ಕೆಲ್ಸ.
ಹೌದು. ಮೂರನೇದು ಲ್ಯಾಂಡ್ ರೈಟ್ಸ್ ಪ್ರೊಟೆಕ್ಷನ್. ಟ್ರೈಬಲ್ಸ್ ಅನ್ನ ಅವರ ಲ್ಯಾಂಡ್ನಿಂದ ಅಲಿನೇಟ್ ಮಾಡೋದನ್ನ, ಅಂದ್ರೆ ಅನ್ಯಾಯವಾಗಿ ಕಿತ್ಕೊಳ್ಳೋದನ್ನ ತಡೆಯೋದು. ಆಲ್ರೆಡಿ ತೊಂದರೆ ಆಗಿದ್ರೆ ಅವರ ರಿಹ್ಯಾಬಿಲಿಟೇಷನ್ಗೆ ಏನ್ ಮಾಡ್ಬೋದು ಅಂತ ಯೋಚಿಸೋದು. ನಾಲ್ಕನೇದು ಸ್ವಯಮಾಡಳಿತ ಸ್ಟ್ರೆಂಥನಿಂಗ್. ಇದರಲ್ಲಿ ತುಂಬ ಮುಖ್ಯವಾದ PESA Act nineteen ninety six, P S A A C T ಇದೆಯಲ್ಲ, ಅದರ ಫುಲ್ ಇಂಪ್ಲಿಮೆಂಟೇಷನ್ ಆಗುವಾಗೆ ನೋಡ್ಕೊಳ್ಳೋದು. ಈ ಪೆಸಾ ಆಕ್ಟ್ ಶೆಡ್ಯೂಲ್ಡ್ ಏರಿಯಾಗಳಲ್ಲಿ ಗ್ರಾಮ ಸಭೆಗಳಿಗೆ ಹೆಚ್ಚು ಪವರ್ ಕೊಡುತ್ತೆ. ಹಾಗೆ ಫಾರೆಸ್ಟ್ ಕನ್ಸರ್ವೇಷನ್, ಸೋಷಿಯಲ್ ಅಫಾರೆಸ್ಟೇಷನಲ್ಲಿ ಟ್ರೈಬಲ್ ಕಮ್ಯುನಿಟಿಗಳನ್ನ ಹೇಗೆ ಇನ್ವಾಲ್ವ್ ಮಾಡ್ಕೋಬೋದು ಅಂತ ದಾರಿ ಹುಡುಕೋದು.
ಓ, ಈಗ ಕ್ಲಿಯರ್ ಆಗ್ತಿದೆ. ಈ ಟೂ ತೌಸಂಡ್ ಫೈವ್ರ ಜವಾಬ್ದಾರಿಗಳು ಕಮಿಷನ್ನ ಕೆಲ್ಸವನ್ನ ಬರೀ ಕಾನ್ಸ್ಟಿಟ್ಯೂಷನಲ್ ಸೇಫ್ಗಾರ್ಡ್ಸ್ ಮಾನಿಟರ್ ಮಾಡೋದ್ರಿಂದ ಆಚೆಗೆ ತಗೊಂಡು ಹೋಗಿ ನಿಜವಾದ ಗ್ರೌಂಡ್ ಲೆವೆಲ್ ಸಮಸ್ಯೆಗಳಾದ forest rights, land displacement, livelihood ವಿಷಯಗಳಿಗೆ ಕನೆಕ್ಟ್ ಮಾಡಿದೆ. ಇದು ಕಮಿಷನ್ ಕೆಲ್ಸಕ್ಕೆ ಇನ್ನಷ್ಟು ಡೆಪ್ತ್ ಕೊಡುತ್ತೆ.
ಸರಿ, ಇಷ್ಟೆಲ್ಲ ಇಂಪಾರ್ಟೆಂಟ್ ಕೆಲಸ ಮಾಡೋಕೆ, ಸ್ಪೆಷಲಿ ಕಂಪ್ಲೇಂಟ್ಸ್ ಇನ್ವೆಸ್ಟಿಗೇಟ್ ಮಾಡೋಕೆ ಕಮಿಷನ್ಗೆ ಪವರ್ಸ್ ಏನಾದ್ರೂ ಇದೆಯಾ? ಇದು ಬರೀ ರೆಕಮೆಂಡ್ ಮಾಡೋ ಬಾಡಿನಾ ಅಥವಾ ಏನಾದ್ರೂ ಟೀತ್ ಇದೆಯಾ ಇದಕ್ಕೆ?
ಖಂಡಿತವಾಗಿಯೂ ಇದೆ. ಫಸ್ಟ್ ಆಫ್ ಆಲ್, ಕಮಿಷನ್ ತನ್ನದೇ ಆದ ಪ್ರೊಸೀಜರ್ ಅನ್ನ ರೆಗ್ಯುಲೇಟ್ ಮಾಡ್ಕೊಳ್ಳೋ ಪವರ್ ಹೊಂದಿದೆ. ಅಂದ್ರೆ ತಾನು ಹೇಗ್ ಕೆಲಸ ಮಾಡಬೇಕು ಅಂತ ತಾನೇ ಡಿಸೈಡ್ ಮಾಡ್ಕೋಬೋದು. ಆದರೆ ಅತಿ ಮುಖ್ಯವಾದ ಪವರ್ ಏನಂದ್ರೆ, ಯಾವುದೇ ಮ್ಯಾಟರ್ ಇನ್ವೆಸ್ಟಿಗೇಟ್ ಮಾಡುವಾಗ ಅಥವಾ ಕಂಪ್ಲೇಂಟ್ ಬಗ್ಗೆ ಎನ್ಕ್ವೈರಿ ಮಾಡುವಾಗ ಕಮಿಷನ್ಗೆ ಒಂದು ಸಿವಿಲ್ ಕೋರ್ಟ್ಗಿರೋ ಎಲ್ಲ ಪವರ್ಸ್ ಇರುತ್ತೆ.
ಸಿವಿಲ್ ಕೋರ್ಟ್ ಪವರ್ಸ್ ಅಂದ್ರೆ ಒಂದು ಕೋರ್ಟ್ಗೆ ಇರೋ ಪವರ್ ಇದ್ದಾಗೇನಾ? ಇದ್ರ ಅರ್ಥ ಏನು, ಸ್ವಲ್ಪ ಹೇಳ್ತೀರಾ?
ಇದರ ಅರ್ಥ, ಕಮಿಷನ್ ಎನ್ಕ್ವೈರಿ ಮಾಡುವಾಗ ಈ ಕೆಳಗಿನ ಕೆಲಸಗಳನ್ನ ಮಾಡ್ಬೋದು. ಇಂಡಿಯಾದ ಯಾವುದೇ ಭಾಗದಲ್ಲಿರೋ ಯಾರಿಗೇ ಆಗ್ಲಿ ಸಮನ್ಸ್ ಕಳಿಸಿ ತನ್ನ ಮುಂದೆ ಹಾಜರಾಗೋಕೆ ಹೇಳ್ಬೋದು ಮತ್ತು ಪ್ರಮಾಣ ವಚನದ ಮೇಲೆ ಅವರನ್ನ ವಿಚಾರಣೆ ಮಾಡ್ಬೋದು. ಯಾವುದೇ ಡಾಕ್ಯುಮೆಂಟ್ ಎಲ್ಲಿದೆ ಅಂತ ಕಂಡುಹಿಡಿದು ಅದನ್ನ ಪ್ರೊಡ್ಯೂಸ್ ಮಾಡೋಕೆ ಆರ್ಡರ್ ಮಾಡ್ಬೋದು. ಅಫಿಡವಿಟ್ಗಳ ಮೂಲಕ ಎವಿಡೆನ್ಸ್ ರಿಸೀವ್ ಮಾಡ್ಬೋದು. ಯಾವುದೇ ಕೋರ್ಟ್ ಅಥವಾ ಗೌರ್ಮೆಂಟ್ ಆಫೀಸಿಂದ ಯಾವುದೇ ಪಬ್ಲಿಕ್ ರೆಕಾರ್ಡ್ ಅಥವಾ ಅದರ ಕಾಪಿಯನ್ನ ತರಿಸ್ಕೋಬೋದು. ವಿಟ್ನೆಸ್ಗಳನ್ನ ಎಕ್ಸಾಮಿನ್ ಮಾಡೋಕೆ ಅಥವಾ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡೋಕೆ ಕಮಿಷನ್ಗಳನ್ನ ಇಶ್ಯೂ ಮಾಡ್ಬೋದು.
ಓ, ಹಾಗಾದ್ರೆ ಇದು ಬರೀ ಅಡ್ವೈಸರಿ ಬಾಡಿ ಅಲ್ಲ, ಇನ್ವೆಸ್ಟಿಗೇಟ್ ಮಾಡೋಕೆ, ಸತ್ಯ ಹೊರಗ್ ತರೋಕೆ ಬೇಕಾದ ರಿಯಲ್ ಪವರ್ಸ್ ಇದ್ರ ಕೈಯಲ್ಲಿದೆ. ಅಂದ್ರೆ ಇದಕ್ಕೆ ನಿಜವಾಗ್ಲೂ ಟೀತ್ ಇದೆ.
ಖಚಿತವಾಗಿ. ಈ ಪವರ್ಸ್ ಇರೋದ್ರಿಂದಲೇ ಕಮಿಷನ್ ಬರೀ ಮೇಲ್ನೋಟಕ್ಕೆ ವರದಿ ಮಾಡೋದಲ್ಲ, ಡೀಪ್ ಆಗಿ ಇನ್ವೆಸ್ಟಿಗೇಟ್ ಮಾಡಿ ಅಕೌಂಟಬಿಲಿಟಿ ಫಿಕ್ಸ್ ಮಾಡೋಕೆ, ನ್ಯಾಯ ಕೊಡಿಸೋಕೆ ಹೆಲ್ಪ್ ಆಗುತ್ತೆ. ಇದು ಕಮಿಷನ್ನ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡುತ್ತೆ.
ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಈಗ ಇನ್ನೊಂದು ಪ್ರಶ್ನೆ. ಕಮಿಷನ್ ರೆಕಮೆಂಡೇಶನ್ಸ್ ಮಾಡುತ್ತೆ ಅಂತ ಹೇಳಿದ್ರಿ. ಹಾಗಾದ್ರೆ ಗವರ್ನ್ಮೆಂಟ್ಸ್, ಸೆಂಟ್ರಲ್ ಇರ್ಲಿ ಸ್ಟೇಟ್ ಇರ್ಲಿ, ಈ ರೆಕಮೆಂಡೇಶನ್ಸ್ ಅನ್ನ ಪಾಲಿಸಲೇಬೇಕಾ ಅಥವಾ ಜಸ್ಟ್ ಕಮಿಷನ್ ಜೊತೆ ಕನ್ಸಲ್ಟ್ ಮಾಡಿದ್ರೆ ಸಾಕೆ?
ಇಲ್ಲಿ ಕಾನ್ಸ್ಟಿಟ್ಯೂಷನ್ ಒಂದು ಇಂಟ್ರೆಸ್ಟಿಂಗ್ ಮತ್ತು ಸ್ಟ್ರಾಂಗ್ ಮೆಕ್ಯಾನಿಸಮ್ ಇಟ್ಟಿದೆ. ಪರಿಶಿಷ್ಟ ಪಂಗಡಗಳ ಮೇಲೆ ಪರಿಣಾಮ ಬೀರುವ ಎಲ್ಲಾ ಮೇಜರ್ ಪಾಲಿಸಿ ಮ್ಯಾಟರ್ಸ್ ಬಗ್ಗೆ ಫೈನಲ್ ಡಿಸಿಷನ್ ತಗೊಳ್ಳೋ ಮುಂಚೆ ಕಮಿಷನ್ ಜೊತೆ ಕನ್ಸಲ್ಟ್ ಮಾಡೋದು ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಎಲ್ಲಾ ಸ್ಟೇಟ್ ಗೌರ್ಮೆಂಟ್ಸ್ಗಳಿಗೆ ಮ್ಯಾಂಡೇಟರಿ.
ಮ್ಯಾಂಡೇಟರಿ ಅಂದ್ರೆ ಕೇಳಲೇಬೇಕು, ಸ್ಕಿಪ್ ಮಾಡೋ ಹಾಗಿಲ್ಲ.
ಹೌದು, ಕನ್ಸಲ್ಟೇಷನ್ is mandatory. ಇದೊಂದು ಕಾನ್ಸ್ಟಿಟ್ಯೂಷನಲ್ ಆಬ್ಲಿಗೇಷನ್. ಆದರೆ ಇಲ್ಲಿ ಒಂದು ವಿಷಯ ಗಮನಿಸಬೇಕು. ಕನ್ಸಲ್ಟ್ ಮಾಡೋದು ಕಡ್ಡಾಯ, ಆದರೆ ಕಮಿಷನ್ ಕೊಟ್ಟ ಅಡ್ವೈಸನ್ನು ಒಪ್ಕೊಳ್ಳೇಬೇಕು ಅಂತೇನಿಲ್ಲ. ಅದನ್ನ ಅಕ್ಸೆಪ್ಟ್ ಮಾಡೋದು ಅಥವಾ ರಿಜೆಕ್ಟ್ ಮಾಡೋದು ಗೌರ್ಮೆಂಟ್ಗೆ ಬಿಟ್ಟಿದ್ದು. ಬಟ್ ಕನ್ಸಲ್ಟ್ ಮಾಡದೆ ಮೇಜರ್ ಪಾಲಿಸಿ ತರೋ ಹಾಗಿಲ್ಲ. ಇಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಕನ್ಸಲ್ಟೇಷನ್ ಮ್ಯಾಂಡೇಟರಿ ಆದರೂ ಫೈನಲಿ ಆ ಅಡ್ವೈಸ್ಗೆ ಎಷ್ಟು ವೆಯ್ಟ್ ಸಿಗುತ್ತೆ? ಆದರೂ ಈ ಮ್ಯಾಂಡೇಟರಿ ಕನ್ಸಲ್ಟೇಷನ್ ರೂಲ್ ಇದೆಯಲ್ಲ, ಅದೇ ಕಮಿಷನ್ಗೆ ಒಂದು ಸ್ಪೆಷಲ್ ಸ್ಟೇಟಸ್ ಮತ್ತೆ ವಾಯ್ಸ್ ಕೊಡುತ್ತೆ. ಗವರ್ಮೆಂಟ್ ಪಾಲಿಸಿ ಮೇಕಿಂಗ್ನಲ್ಲಿ ಒಂದು ರೋಲ್ ಕೊಡುತ್ತೆ.
ಹ್ಮ್ ಸರಿ. ಇನ್ನು ರಿಪೋರ್ಟ್ ಸಬ್ಮಿಟ್ ಮಾಡೋ ಪ್ರಾಸೆಸ್ ಬಗ್ಗೆ ಹೇಳಿ.
ಕಮಿಷನ್ ತನ್ನ ರಿಪೋರ್ಟನ್ನ ಪ್ರೆಸಿಡೆಂಟ್ಗೆ ಕೊಡುತ್ತೆ ಅಂದಿರಿ. ಆಮೇಲೆ ಏನಾಗುತ್ತೆ?
ಪ್ರೆಸಿಡೆಂಟ್ ಆ ರಿಪೋರ್ಟನ್ನ ಪಾರ್ಲಿಮೆಂಟ್ನ ಎರಡೂ ಹೌಸಸ್, ಲೋಕಸಭಾ ಮತ್ತು ರಾಜ್ಯಸಭೆ ಮುಂದೆ ಇಡ್ತಾರೆ. ಬರೀ ರಿಪೋರ್ಟ್ ಅಷ್ಟೇ ಅಲ್ಲ, ಅದರ ಜೊತೆ ಒಂದು ಮೆಮೊರ್ಯಾಂಡಮ್ ಕೂಡ ಇಡ್ತಾರೆ. ಈ ಮೆಮೊರ್ಯಾಂಡಮ್ನಲ್ಲಿ ಕಮಿಷನ್ ಮಾಡಿರೋ ರೆಕಮೆಂಡೇಶನ್ಸ್ ಮೇಲೆ ಗೌರ್ಮೆಂಟ್ ಏನ್ ಆಕ್ಷನ್ ತಗೊಂಡಿದೆ, ಆಕ್ಷನ್ ಟೇಕನ್ ಅನ್ನೋ ಡೀಟೇಲ್ಸ್ ಇರುತ್ತೆ. ಒಂದು ವೇಳೆ ಗೌರ್ಮೆಂಟ್ ಕಮಿಷನ್ನ ಯಾವುದಾದ್ರೂ ರೆಕಮೆಂಡೇಶನ್ ಅನ್ನ ಒಪ್ಕೊಂಡಿಲ್ಲ ಅಂದ್ರೆ, ಹಾಗೆ ಒಪ್ಕೊಳ್ದೇ ಇರೋ ಕಾರಣಗಳು, ರೀಸನ್ಸ್ ಫಾರ್ ನಾನ್ ಅಕ್ಸೆಪ್ಟೆನ್ಸ್ ಅಂತಾನೂ ಆ ಮೆಮೊರ್ಯಾಂಡಮ್ನಲ್ಲಿ ಕ್ಲಿಯರ್ ಆಗಿ ಹೇಳಬೇಕು.
ಆಹಾ, ಅಂದ್ರೆ ಟ್ರಾನ್ಸ್ಪರೆನ್ಸಿ ಇದೆ. ಕಮಿಷನ್ ರೆಕಮೆಂಡೇಶನ್ಗೆ ಏನಾಯ್ತು, ಗೌರ್ಮೆಂಟ್ ಏನ್ ಮಾಡ್ತು ಅಥವಾ ಯಾಕೆ ಮಾರ್ಲಿಲ್ಲ ಅನ್ನೋದು ಪಾರ್ಲಿಮೆಂಟ್ ಮುಂದೆ ಬರುತ್ತೆ. ಅಂದ್ರೆ ಪಬ್ಲಿಕ್ ಸ್ಕ್ರೂಟಿನಿಗೆ ಓಪನ್ ಆಗುತ್ತೆ. ಇದು ಅಕೌಂಟಬಿಲಿಟಿಯನ್ನ ಎನ್ಶೋರ್ ಮಾಡುತ್ತೆ.
ಹೌದು. ಅದೇ ರೀತಿ ರಿಪೋರ್ಟ್ ಯಾವುದಾದ್ರೂ ಸ್ಪೆಸಿಫಿಕ್ ಸ್ಟೇಟ್ಗೆ ಸಂಬಂಧಪಟ್ಟಿದ್ರೆ, ಪ್ರೆಸಿಡೆಂಟ್ ಆ ರಿಪೋರ್ಟ್ ಕಾಪಿಯನ್ನ ಆ ಸ್ಟೇಟ್ ಗವರ್ನರ್ಗೆ ಕಳಿಸ್ತಾರೆ. ಗವರ್ನರ್ ಅದನ್ನ ಸ್ಟೇಟ್ ಲೆಜಿಸ್ಲೇಚರ್ ಮುಂದೆ ಸೇಮ್ ಮೆಮೊರಾಂಡಮ್ ಜೊತೆ ಸ್ಟೇಟ್ ಗವರ್ಮೆಂಟ್ ತಗೊಂಡ ಆಕ್ಷನ್ ಮತ್ತೆ ಆಕ್ಷನ್ ತಗೊಳ್ದೇ ಇರೋ ಕಾರಣಗಳು ಮಂಡಿಸ್ತಾರೆ.
ಅರ್ಥವಾಯ್ತು. ಹಾಗಾದ್ರೆ ಇದೊಂದು complete system, structure, functions, powers ಮತ್ತು ತನ್ನ ಕೆಲಸವನ್ನ ಗವರ್ನ್ಮೆಂಟ್ ಮತ್ತೆ ಪೀಪಲ್ಸ್ ರೆಪ್ರೆಸೆಂಟೇಟಿವ್ಸ್ ಮುಂದೆ ಇಡೋ ಮೆಕ್ಯಾನಿಸಮ್. ಒಟ್ಟಾರೆಯಾಗಿ ಹೇಳೋದಾದ್ರೆ, N C S T ಅನ್ನೋದು ಎಸ್ಟಿಗಳ ರೈಟ್ಸ್ ಮತ್ತು ಡೆವಲಪ್ಮೆಂಟ್ಗೆ ಕಾನ್ಸ್ಟಿಟ್ಯೂಷನಿಂದ ನೇಮಕವಾದ ಒಂದು ಕಾವಲು ನಾಯಿ, ಕಾನ್ಸ್ಟಿಟ್ಯೂಷನಲ್ ವಾಚ್ ಡಾಗ್ ತರಹ.
ಖಂಡಿತ. ಇದನ್ನ ನಾವು ಬಿಗ್ ಪಿಕ್ಚರ್ನಲ್ಲಿ ನೋಡಿದ್ರೆ, ಅದಕ್ಕೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಇದೆ, ಇನ್ವೆಸ್ಟಿಗೇಟ್ ಮಾಡೋಕೆ ಸಿವಿಲ್ ಕೋರ್ಟ್ ಪವರ್ ಇದೆ, ಮತ್ತೆ ಇಂಪಾರ್ಟೆಂಟ್ ಪಾಲಿಸಿಗಳಲ್ಲಿ ಗವರ್ಮೆಂಟ್ ಜೊತೆ ಮ್ಯಾಂಡೇಟರಿ ಕನ್ಸಲ್ಟೇಷನ್ ರೈಟ್ ಇದೆ. ಪೇಪರ್ ಮೇಲೆ ನೋಡಿದ್ರೆ ಇದು ಡೆಫಿನೆಟ್ಲಿ ಬಹಳ ಪವರ್ಫುಲ್ ಸಂಸ್ಥೆ.
ಎಕ್ಸಲೆಂಟ್. ಇವತ್ತು ನಾವು N C S T ಹೇಗೆ ಬಂತು, ಅದರ ಸ್ಟ್ರಕ್ಚರ್, ಅದರ ಫಂಕ್ಷನ್ಸ್ ಎಷ್ಟು ವೈಡ್ ಆಗಿದೆ, ಕಾನ್ಸ್ಟಿಟ್ಯೂಷನಲ್ ಸೇಫ್ಗಾರ್ಡ್ಸ್ ಮಾನಿಟರ್ ಮಾಡೋದ್ರಿಂದ ಹಿಡಿದು ಫಾರೆಸ್ಟ್ ರೈಟ್ಸ್, ಡಿಸ್ಪ್ಲೇಸ್ಮೆಂಟ್ನಂತಹ ಗ್ರೌಂಡ್ ಲೆವೆಲ್ ಇಶ್ಯೂಸ್ವರೆಗೆ ಮತ್ತು ಇನ್ವೆಸ್ಟಿಗೇಟ್ ಮಾಡೋಕೆ ಅದಕ್ಕಿರೋ ಸಿಗ್ನಿಫಿಕೆಂಟ್ ಪವರ್ಸ್ ಬಗ್ಗೆ ಡೀಟೇಲ್ ಆಗಿ ಮಾತಾಡಿದ್ದೀವಿ.
ಹೌದು, ಈ ಕಾನ್ಸ್ಟಿಟ್ಯೂಷನಲ್ ಫ್ರೇಮ್ವರ್ಕ್ ಪೇಪರ್ ಮೇಲೆ ಎಷ್ಟು ಸ್ಟ್ರಾಂಗ್ ಆಗಿದೆ, ಅದರ ಉದ್ದೇಶಗಳು ಎಷ್ಟು ದೊಡ್ಡದು ಅನ್ನೋದನ್ನ ನೋಡಿದ್ವಿ. ಆದರೆ ಇಲ್ಲೊಂದು ಮ್, ಬಹಳ ಮುಖ್ಯವಾದ ಕ್ರಿಟಿಕಲ್ ಪ್ರಶ್ನೆಯನ್ನು ನಾವು ಕೇಳ್ಕೊಳ್ಳೇಬೇಕು. ನಮ್ಮ ಸೋರ್ಸ್ನಲ್ಲೂ ಇದು ಇಂಡೈರೆಕ್ಟ್ ಆಗಿ ಬಂದಿದೆ ಮತ್ತು ಸಾಮಾನ್ಯವಾಗಿ ಇಂಥ ಸಂಸ್ಥೆಗಳ ಬಗ್ಗೆ ಈ ಪ್ರಶ್ನೆ ಬರುತ್ತೆ. ಇಂಡಿಯಾದಂತಹ ಇಷ್ಟು ದೊಡ್ಡ ಡೈವರ್ಸ್ ದೇಶದಲ್ಲಿ ನೂರಾರು ಬೇರೆ ಬೇರೆ ಟ್ರೈಬಲ್ ಕಮ್ಯುನಿಟಿಗಳಿದೆ. ಒಂದೊಂದಕ್ಕೂ ಅದರದೇ ಆದ ಯುನೀಕ್ ಚಾಲೆಂಜಸ್ ಇದೆ. ಭಾಷೆ, ಕಲ್ಚರ್, ಸಮಸ್ಯೆಗಳು ಬೇರೆ ಬೇರೆ. ಇಂಥ ಸಿಚುವೇಶನ್ನಲ್ಲಿ ಈ ಕಾನ್ಸ್ಟಿಟ್ಯೂಷನಲ್ ಸೇಫ್ ಗಾರ್ಡ್ಸ್ ಮತ್ತು ಇಷ್ಟೆಲ್ಲ ಪವರ್ಸ್ ಇರೋ ಕಮಿಷನ್ನ ರೆಕಮೆಂಡೇಶನ್ಸ್ ರಿಯಾಲಿಟಿಯಲ್ಲಿ ಗ್ರೌಂಡ್ ಲೆವೆಲ್ನಲ್ಲಿ ಎಷ್ಟು ಎಫೆಕ್ಟಿವ್ ಆಗಿದೆ?
ಇದನ್ನ ಇಂಪ್ಲಿಮೆಂಟೇಷನ್ ಗ್ಯಾಪ್ ಅಂತ ಕರೀತಾರೆ. ಅಂದ್ರೆ ಕಾನೂನು ಪೇಪರ್ ಮೇಲಿರೋ ರೈಟ್ಸ್ ಒಂದು ಕಡೆ, ಅದು ನಿಜ ಜೀವನದಲ್ಲಿ ಜಾರಿ ಬರೋದು ಇನ್ನೊಂದು ಕಡೆ. ಇವೆರಡರ ಮಧ್ಯೆ ಒಂದು ದೊಡ್ಡ ಗ್ಯಾಪ್ ಇರ್ಬೋದು. ಇದಕ್ಕೆ ಕಾರಣಗಳು ಹಲವಾರಿರ್ಬೋದು. ಪೊಲಿಟಿಕಲ್ will ಕಡಿಮೆ ಇರೋದು, ಬ್ಯೂರೋಕ್ರಸಿಯಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರೋದು ಅಥವಾ ಸ್ಲೋ ಆಗಿ ಕೆಲಸ ಮಾಡೋದು, ಬೇಕಾದಷ್ಟು ಫಂಡ್ಸ್ ಮತ್ತೆ ಮ್ಯಾನ್ ಪವರ್ ಇಲ್ಲದೆ ಇರೋದು, ಮತ್ತೆ ಕೆಲವೊಮ್ಮೆ ಟ್ರೈಬಲ್ ಕಮ್ಯುನಿಟಿಗಳಲ್ಲಿ ಇರೋ ಕಾಂಪ್ಲೆಕ್ಸಿಟಿಗಳು, ಅವರಲ್ಲಿ ಅವೇರ್ನೆಸ್ ಕಡಿಮೆ ಇರೋದು, ಇದೆಲ್ಲ ಕಮಿಷನ್ನ ಎಫೆಕ್ಟಿವ್ನೆಸ್ ಮೇಲೆ ಇಂಪ್ಯಾಕ್ಟ್ ಮಾಡ್ಬೋದು.
ಹಾಗಾಗಿ ಎನ್ಸಿಎಸ್ಟಿಯ ರೋಲ್ ಮತ್ತೆ ಅದರ ಪವರ್ಸ್ ಖಂಡಿತವಾಗಿಯೂ ಮುಖ್ಯವಾದ್ರೂ, ಈ ಉನ್ನತ ಸಾಂವಿಧಾನಿಕ ಉದ್ದೇಶಗಳನ್ನ ಪರಿಶಿಷ್ಟ ಪಂಗಡಗಳ ನಿಜ ಜೀವನದಲ್ಲಿ ಒಂದು ಸ್ಪಷ್ಟವಾದ ಇಂಪ್ರೂವ್ಡ್ ರಿಯಾಲಿಟಿಯಾಗಿ ಟ್ರಾನ್ಸ್ಲೇಟ್ ಮಾಡೋ ಚಾಲೆಂಜ್ ಇದೆಯಲ್ಲ, ಅದು ಕಂಟಿನ್ಯೂಯಸ್ ಆದದ್ದು. ಈ ಯೋಚನೆಯೊಂದಿಗೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಮುಗಿಸೋಣ. ಕೇಳಿದ್ದಕ್ಕೆ ಧನ್ಯವಾದಗಳು.